ಶ್ರೀ ಸದ್ಗುರುದೇವತಾಭ್ಯೋ ನಮಃ. ಪ್ರಸನ್ನಭೋಜಾರ್ಥೇ ಮಂಗಳನೀರಾಧನಂ ಕರಿಷ್ಯೆ.
ಓಂ ಆಭ್ಯಾದಿರಂತರಿಕ್ಷಂ ಶೀರ್ಷ್ಣೋದ್ಯೌ ಸಮವರ್ತತ ಪದ್ಭ್ಯಾಂ
ಭೂಮಿರ್ದ್ವಿಜಶ್ರೋತ್ರಾತಥಾ ಲೋಕಾಂ ಅಕಲ್ಪಯನ್ನ. ಓಂ ಶ್ರಿಯೇ ದಾತಶ್ರಿಯಾ ನಿರ್ಜಾತ ಶ್ರಿಯಂ ವಯೋಚರಿತ್ರಭ್ಯೋ ದಧಾತಿ ಶ್ರಿಯಂ ವದಾನ ಅಮೃತತ್ವಾಯನ್ ಭವಂತಿ ಸತ್ಯಾಸಮಿಧಾಮಿತದ್ರೋ ಶ್ರಿಯ ಏವೈನಂ ತತ್ಶ್ರಿಯಮಾದಧಾತಿ ಸಂತತಮೃತಾಭುಷತ್ಕೃತ್ಯಂ ಸಂತತ್ಯೇ
ಸಂಧೀಯತೆ ಪ್ರಜಯಾ ಪಶುಪರ್ಯ ಏವಂ ವೇದ.
ಓಂ ಶಾಂತಿ ಶಾಂತಿಃ. ಆವಾಹಿತ ಶ್ರೀ ಸದ್ಗುರುದೇವತಾಭ್ಯೋ ನಮಃ. ಪ್ರಸನ್ನಬೋಧಾರ್ಥೇ ಮಂಗಳನೀರಾಧನಂ
ಸಮರ್ಪಯಾಮಿ. ರಕ್ಷಾಂ
ಧಾರಯಾಮಿ. ಓಂ ವೇದಾಂತಾಚಾರ್ಯ ಮಾತಾರ್ಯ ಭಾಸ್ಕರಂ ಜ್ಞಾನಭಾಸ್ಕರಂ ಧರ್ಮ ಸಂಸ್ಥಾಪನಂ ವಂದೇ ಕಾಳಹಸ್తం ಜಗದ್ಗುರುಂ. ರಾಜಾಧಿರಾಜಾಯ ಪ್ರಸಯ್ಯಸಾಹಿರೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ.
ಸಮೇ ಕಾಮಾನ್ ಕಾಮಕಾಮಾಯ
ಮಹ್ಯಂ ಕಾಮೇಶ್ವರೋ ವೈ ಶ್ರವಣಾಯ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾದೋಸ್ವರ ಪ್ರೋಕ್ತೋ ವೇದಾಂತೆ ಪ್ರತಿಷ್ಠಿತಃ ಪ್ರಕೃತೇನ ಯಃ ಪರಃ ಸ ಮಹೇಶ್ವರಃ. ಓಂ ಸ್ವಸ್ತಿ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ಮಹಿಷಾಃ.
ನ್ಯಾಯೇನ ಮಾರ್ಗೇಣ ಮಹಿಂ
ಗೋಬ್ರಾಹ್ಮಣೇಭ್ಯಃ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಮಂಗಳಾನಿ ಭವಂತು. ಕಾಲೇ ಬ್ರಾಹ್ಮಣಾಃ ಸಂತು ನಿರ್ಭಯಾಃ. ಅಪತ್ರಾಃ ಸಂತು
ಓಂ ವೇದಾಂತಾಚಾರ್ಯ ಮಾತಾರ್ಯ ಭಾಸ್ಕರಂ ಜ್ಞಾನಭಾಸ್ಕರಂ ಧರ್ಮಸಂಸ್ಥಾಪನಂ ವಂದೇ ಕಾಳಹಸ್ತಂ ಜಗದ್ಗುರುಂ. ಸರಿ ಚಾತುರ್ಮಾಸ್ಯ ಸರ್ವಕಾಲ ಗುರುಗಳ ಸನ್ನಿಧಾನ ಸಾಧಿಸಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಗುರುಗಳ ಪಾದಪೂಜೆಯನ್ನು ಮಾಡಿಸಿದ್ದೀರಾ. ಮಾಡಿಸಿದಂತಹ ಪಾದಪೂಜಾರಾಧನೆಯಿಂದ ಪರಂಪರಾಗಿ ಎಲ್ಲಾ ಗುರುಗಳ ತುಂಬುವುದರ ಮುಖಾಂತರ ನಿಮ್ಮ ಇಹ ಜೀವನದಲ್ಲಿ, ಪೂರ್ವ ಜೀವನದಲ್ಲಿ, ಜನ್ಮ ಜನ್ಮಾಂತರದಲ್ಲಿ ತಿಳಿದೋ ತಿಳಿಯದೆಯೋ ಮಾಡಿರುವ ಗುರುನಿಂದನ, ಗುರುವಾಕ್ಯ ಉಲ್ಲಂಘನಾದಿ ಸಮಸ್ತ ದೋಷಗಳು ಕೂಡ ಪರಿಹಾರವಾಗಿ ನಿಮ್ಮೆಲ್ಲರ ಜೀವನದಲ್ಲಿ ಉತ್ತರೋತ್ತರವಾದ ಅಭಿವೃದ್ಧಿಯಾಗುವಂತೆ ಪರಂಪರಾದಿ ಎಲ್ಲಾ ಗುರುಗಳ ಅನುಗ್ರಹ ಮಾಡುವುದರೊಂದಿಗೆ ಪೀಠಮಾತೆಯಾದ ಸರಸ್ವತಿ ಹಾಗೆ ವಿರಾಜಮಾನರಾಗಿರುವ
ಅನುಗ್ರಹ ಮಾಡಬೇಕೆಂಬುದಾಗಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡುವಂತಹ ಪ್ರಾರ್ಥನೆ.
ಸಮಯದಂತರೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ದೇಹನಾಗಂ ಮಹಿಮಾನಃ ಸದಂತ ಯತ್ರ ಪೂರ್ವೇ ಸಾಧ್ಯಾಃ ಸन्ति ದೇವಾಃ. ಆವಾಹಿತ ಶ್ರೀ ಸದ್ಗುರುದೇವತಾಭ್ಯೋ ನಮಃ. ಉತ್ತರಬೋಧಾರ್ಥೇ ಅಕ್ಷತಾನ್ ಪುಷ್ಪಾಣಿ ಸಮರ್ಪಯಾಮಿ.
ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಶ್ರೀ ವಿಶ್ವಕರ್ಮ ಪರಮೇಶ್ವರ ಪ್ರೀಯತಾಂ. ಓಂ ತತ್ಸದ್ಬ್ರಹ್ಮಾರ್ಪಣಮಸ್ತು. ಮನೆಯವರೊಂದು ಉದ್ಧರಣೆ ನೀರು ಹಾಕಿ ಕೈ ಮುಕ್ಕೊಂಡು ಹೇಳಿ. ಓಂ ಸ್ವಸ್ತಿ.
ಓಂ ಸ್ವಸ್ತಿ. ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪರಮೇಶ್ವರ ದೇಹಿ ಮೇ ಜಗದೀಶ್ವರ.
ಪರಮೇಶ್ವರ ಜಗದೀಶ್ವರ. ಎರಡು ನಿಮ್ಮ ಗೋತ್ರ ಸ್ವಪ್ನಕ್ಷರವನ್ನು ಹೆಸರು ಹೇಳಿ ಮೂರು ಸಲ
ವೇದಾಂತಾಚಾರ್ಯಮಾಚಾರ್ಯಂ ಭಾಸ್ಕರಂ ಜ್ಞಾನಭಾಸ್ಕರಂ ಧರ್ಮ ಸಂಸ್ಥಾಪಿನಂ ವಂದೇ ಕಾಳಹಸ್ತಂ ಜಗದ್ಗುರುಂ. ಪರಮಪೂಜ್ಯನೀಯ ಜಗದ್ಗುರುಗಳ ಸನ್ನಿಧಾನಕ್ಕೆ ಮನಸ ಸರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪರಮಪೂಜ್ಯನೀಯ ಜಗದ್ಗುರುಗಳ ಕ್ರೋಧೀನಾಮ ಸಂವತ್ಸರದ 20ನೇ ವರ್ಷದ ಚಾತುರ್ಮಾಸ್ಯ ಕಾರ್ಯಕ್ರಮಕ್ಕೆ ಆಗಮಿಸಿ ಗುರು ಸನ್ನಿಧಾನದಲ್ಲಿ ಸೇವೆಯಲ್ಲಿ ನಿರತರಾಗಿರತಕ್ಕಂತಹ ಕಡೇಶ್ಯಾಲ ಯೋಗೀಶಾಚಾರ್ಯ ಮಂಗಳೂರು ಹಾಗೆಯೇ ಭಾರತಿ ಸುಬ್ರಹ್ಮಣ್ಯಾಚಾರ್ಯ ಮುನಿಯಾಳು ಇವರಿಗೆ ಶ್ರೀಮತ್ ಆನೆಗುಂದಿ ಜಗದ್ಗುರು ಮಹಾಸಂಸ್ಥಾನ ಸರಸ್ವತಿ ಪೀಠ ಪ್ರತಿಷ್ಠಾನ ಹಾಗೂ ಚಾತುರ್ಮಾಸ್ಯ ವ್ರತ ನಿರ್ವಹಣಾ ಸಮಿತಿಯ ಪರವಾಗಿ ಆತ್ಮೀಯವಾಗಿರತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಆತ್ಮೀಯ ಬಂಧುಗಳೇ, ಶ್ರೀಮತ್ ಆನೆಗುಂದಿ ಜಗದ್ಗುರು ಮಹಾಸಂಸ್ಥಾನ ಸರಸ್ವತಿ ಪೀಠ ಅನ್ನುವಂಥದ್ದು ವಿಶ್ವಬ್ರಾಹ್ಮಣ ಸಮಾಜದ ಕುಲಗುರು ಪೀಠವಾಗಿದ್ದುಕೊಂಡು ಅನೇಕ ಕಡೆಗಳಲ್ಲಿ ಬೇರೆ ಬೇರೆ ರಾಜರ ರಾಜಗುರುಗಳಾಗಿ ಕೂಡ ಇದ್ದುಕೊಂಡು ವೈದಿಕ ಮತ್ತು ಶಿಲ್ಪವ ಪರಂಪರೆಯನ್ನ ಬೆಳೆಸಿದಂತಹ ಮಹಾಸನ್ನಿಧಾನ. ಅಂತಹ ವಿಶ್ವಬ್ರಾಹ್ಮಣ ಸಮಾಜದ ಕುಲಗುರುಗಳ ಪೀಠವಾಗಿರತಕ್ಕಂತಹ ಸರಸ್ವತಿ ಪೀಠ ಕಾಳಹಸ್ತಾಚಾರ್ಯರಿಂದ ಪ್ರಾರಂಭಗೊಂಡು ಅನಂತರ ಅವರ ಶಿಷ್ಯ ಪರಂಪರೆಯಲ್ಲಿ ಅನೇಕ ಜನ ಮಹಾತ್ಮರು ಬಂದ ನಂತರ ಆ ಪರಂಪರೆಯಲ್ಲಿ ಬಂದಂತಹ ರೂಢಾಚಾರ್ಯರಿಂದ ಆನೆಗುಂದಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಗುರುಗಳಾಗಿದ್ದುಕೊಂಡು ವಿಶ್ವಬ್ರಾಹ್ಮಣ ಸಮಾಜದ ಕುಲಗುರುಗಳಾಗಿದ್ದುಕೊಂಡು ವೈದಿಕ ಮತ್ತು ಶಿಲ್ಪವನ್ನ ಬೆಳಗಿಸಿರ್ತಕ್ಕಂಥದ್ದು. ಅನಂತರದ ಕಾಲಘಟ್ಟದಲ್ಲಿ ಅನೇಕ ಮಹಾತ್ಮರು ಆ ಪೀಠದಲ್ಲಿ ವಿರಾಜಮಾನರಾಗಿ ಸಮಾಜವನ್ನ ಅನುಗ್ರಹಿಸಿ ಆಶೀರ್ವಾದವನ್ನ ಮಾಡಿ ಆ ಪೀಠದಲ್ಲಿ ಬಂದಂತಹ ನರಸಿಂಹ ಮಹಾಸ್ವಾಮಿಗಳವರ ಕಾಲಘಟ್ಟದಲ್ಲಿ ಬಹುಮನಿ ಸುಲ್ತಾನರ ದಾಳಿಗೆ ಒಳಗಾಗದಂತಹ ವಿಜಯನಗರ ಸಾಮ್ರಾಜ್ಯ ಪತನಗೊಂಡ ಮೇಲೆ ಅಲ್ಲಿದ್ದಂತಹ ಗುರುಗಳು ಬೇರೆ ಕಡೆಗೆ ಹೋಗಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂತು. ಹಾಗೆಯೇ ಅನಂತರವೂ ಕೂಡ ಅನೇಕ ಜನ ಮಹಾತ್ಮರು ಆ ಪೀಠದಲ್ಲಿ ಬಂದು ಹೋದರು. ಹಾಗೆಯೇ ಆ ಸಂದರ್ಭದಲ್ಲಿ ಅಲ್ಲಿಂದ ಬೇರೆ ಕಡೆಗೆ ಹೋಗುವಂತ ಅನಿವಾರ್ಯತೆ ಬಂದಾಗ ಅಲ್ಲಿಯ ಸಾಮಂತರಸರಾಗಿರತಕ್ಕಂತಹ ಮೈಸೂರು ಒಡೆಯರ ಆಡಳಿತಕ್ಕೊಳಪಟ್ಟಂತಹ ಬೆಳಗುತ್ತಿಯಲ್ಲಿ ಮಠ ಸ್ಥಾಪನೆಯನ್ನು ಮಾಡಿ ಆ ಬೆಳಗುತ್ತಿ ಮಠದಲ್ಲಿ ಅನೇಕ ಮಹಾತ್ಮರು ಕೂಡ ಬಂದು ಹೋದರು. ಆ ಪರಂಪರೆಯಲ್ಲಿ ಬಂದಂತಹ ನೀಲಕಂಠ ಮಹಾಸ್ವಾಮಿಗಳು ಹಾಗೂ ನಾಗಧರ್ಮೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರು ಈ ಕರಾವಳಿ ಕೂಡ ಬಂದು ಧರ್ಮ ಜಾಗೃತಿಯನ್ನ ಮಾಡಿರ್ತಕ್ಕಂಥದ್ದನ್ನು ನಾವು ಹಿರಿಯರಿಂದ ಕೇಳಿದ್ದೇವೆ, ಇತಿಹಾಸವಾಗಿರ್ತಕ್ಕಂಥದ್ದು. ಅಂತಹ ಆ ಪರಂಪರೆಯಲ್ಲಿ ಬಂದಂತಹ ನಾಗಧರ್ಮೇಂದ್ರ ಸರಸ್ವತಿ ಮಹಾಸ್ವಾಮೀಜಿಯವರು 1905ನೇ ಇಸವಿಯಲ್ಲಿ ಕಡ್ಪಾಡಿಯಲ್ಲಿ ಸಮಾಧಿಸ್ಥರಾದ ಮೇಲೆ 100 ವರ್ಷ ಗುರುಗಳಿಲ್ಲದೆ ಅನಾಥವಾದಂತಹ ಸಮಾಜ. ಹಾಗೆಯೇ ಮೂಲಪೀಠವಾಗಿರತಕ್ಕಂಥ ಆನೆಗುಂದಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನದೊಂದಿಗೆ ಗುರುಪೀಠದ ಅಲ್ಲಿಂದ ಗುರುಗಳು ಬೇರೆ ಕಡೆಗೆ ಹೋದಾದ ಮೇಲೆ ಸುಮಾರು 550 ವರ್ಷಗಳಷ್ಟು ಚಂದ್ರಮೌಳೀಶ್ವರ ಹಾಗೆ ಮಹಾಸರಸ್ವತಿ, ಪ್ರಸನ್ನ ಗಣಪತಿ ಪರಿವಾರ ದೈವಗಳಿಗೆ, ದೇವತೆಗಳಿಗೆ ಅಲ್ಲಿ ಪೂಜೆ ನಿಂತು ಹೋಗಿರ್ತಕ್ಕಂಥದ್ದು. ಈ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಸಮಾಜ ಸಹಿಸಿ ಅನೇಕ ರೀತಿಯಾಗಿರ್ತಕ್ಕಂತಹ ಸಮಾಜದ ಅಭಿವೃದ್ಧಿಯಲ್ಲಿ ಅನೇಕ ಕುಂಠಿತವಾದದ್ದನ್ನು ನಾವು ಕಂಡಿದ್ದೇವೆ. ಆದರೆ ನಮ್ಮ ಸಮಾಜದ ಈ ಭಾಗದವರಿರ್ಬೋದು, ಉತ್ತರ ಕರ್ನಾಟಕದವರಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಈ ಜಗದ್ಗುರು ಪೀಠಕ್ಕೆ ಒಬ್ಬರು ಯತಿಗಳು ಬೇಕು, ನಮ್ಮನ್ನ ಅನುಗ್ರಹ ಮಂತ್ರಾಕ್ಷೆ ಕೊಟ್ಟು ಆಶೀರ್ವಾದವನ್ನ ಮಾಡಲಿಕ್ಕೆ ಜಗದ್ಗುರು.
ನಮ್ಮಷ್ಟಕ್ಕೆ ನಾವು ಜೀವನ ಮಾಡ್ತಾ ಹೋದರೆ ಸಾಕು. ಮನುಷ್ಯರ ಸ್ವಭಾವ ಹೇಗೆ ಅಂತ ಹೇಳಿದರೆ, ನಮ್ಮಷ್ಟಕ್ಕೆ ನಾವು ಬದುಕೋದು ಬಿಟ್ಟು ಇನ್ನೊಬ್ಬರು ಏನು ಹೇಳ್ತಾರೆ ಅನ್ನೋದ್ರ ಮೇಲೆ ನಮ್ಮ ಬದುಕನ್ನು ನಡೆಸ್ಲಿಕ್ಕೆ ಹೋಗ್ತೀವಿ. ಅಲ್ಲಿ ಎಡವಿ ನಾವು ಬೀಳೋದು. ನಾವೇ ನಮ್ಮ ಜೀವನ ಗಮನಿಸ್ತಾ ಹೋದರೆ ಗೊತ್ತಾಗ್ತದೆ. ಮಕ್ಕಳನ್ನು ಶಾಲೆ ಕಳಿಸ್ಬೇಕು, ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ನಾವು ಯಾವ ಮೀಡಿಯಮೋ ಅದಕ್ಕೆ ಹೋಗಿ ಕಳಿಸಿದ್ರೆ ಸಾಕು. ಅದು ಬಿಟ್ಟು ಪಕ್ಕದ ಮನೆಯವ್ರು ಏನು ಅಂದ್ಕೊಳ್ತಾರೋ ಅಂಥೇಳಿ ನಮ್ಮ ಸಾಮರ್ಥ್ಯಕ್ಕೆ ಮೀರಿ ದೊಡ್ಡ ಶಾಲೆಗೆ ಸೇರಿಸಿದ್ರೆ ಹೊರೆ ಹಾಗೆ ಆಗ್ತದೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಅಷ್ಟೇ, ನಾವು ನಮ್ಮ ಮನೇಲಿ ಕಾರ್ಯಕ್ರಮ ಮಾಡಬೇಕು. ನಮಗೆ ಎಷ್ಟು ಬೇಕು, ಹೇಗೆ ಬೇಕು ಅಷ್ಟಕ್ಕೆ ಮಾಡಿ ಸಾಕು. ನಮ್ಮ ಪಕ್ಕದ ಮನೇಲೂ ಸತ್ಯನಾರಾಯಣ ಪೂಜೆ ಮಾಡಿ 500 ಜನಕ್ಕೆ ಊಟ ಹಾಕಿದ ಅಂತ ಹೇಳಿದರೆ ಅವ್ರಿಗಿಂತ ನಾವೇನು ಕಡಿಮೆ ಇಲ್ಲ ಅಂಥೇಳಿ ದೊಡ್ಡ ಕಾರ್ಯಕ್ರಮ ಮಾಡಿ 1000 ಜನಕ್ಕೆ ಊಟ ಹಾಕ್ಲಿಕ್ಕೆ ಹೋದರೆ ಸಾಮರ್ಥ್ಯ ಇದ್ದರೆ ಏನು ತೊಂದರೆ ಇಲ್ಲ, ಸಾಲ ಮಾಡಿದರೆ ಮಾತ್ರ ತೊಂದರೆ ಆಗುವಂಥದ್ದು. ಹಾಗಾಗಿ ನಮ್ಮಷ್ಟಕ್ಕೆ ನಾವು ಬದುಕ್ತಾ ಹೋದರೆ ಏನೂ ತೊಂದರೆ ಆಗೋದಿಲ್ಲ. ಏನೋ ಸಾಧನೆ ಮಾಡಬೇಕಿದ್ರೂ ಕೂಡ ಅಷ್ಟೇ, ಮಾತಾಡೋರು ತುಂಬ ಜನ ಇರ್ತಾರೆ. ನಾವೇನಾದರೂ ನಾನು ಏನಾದರೂ ಹೀಗೆ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಓ ನಿನ್ನ ಹತ್ರ ಆಗೋದಿಲ್ಲ ಹಾಗೆ ಹೇಗೆ ಅಂತ ಹೇಳಿ ಅಡ್ಡಗಾಲು ಹಾಕೋರು ತುಂಬ ಜನ ಇರ್ತಾರೆ. ಅದ್ರ ಬಗ್ಗೆಲ್ಲ ನಾವು ತಟಸ್ಥಿರ್ಬೇಕು, ಏನು ಹೇಳಲಿಕ್ಕೆ ಹೋಗಬಾರ್ದು. ಆಡುವ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ ನಿರಂತರ ತಮ್ಮ ಕೆಲಸದಲ್ಲಿ ಮಗ್ನರಾಗೋರು ಮಾತ್ರ ಯಶಸ್ಸನ್ನು ಮುಟ್ತಾರೆ. ಒಮ್ಮೆ ಕಪ್ಪೆಗಳು ತುಂಬ ಇದ್ವಂತೆ. ಕಪ್ಪೆಗಳ ಮಧ್ಯೆ ಸ್ಪರ್ಧೆ ಏರ್ಪಟ್ಟಿತ್ತು, ಬೆಟ್ಟ ಹತ್ತೋದು. ಎಲ್ಲ ಕಪ್ಪೆ ಹತ್ತಲಿಕ್ಕೆ ಶುರು ಮಾಡಿದ್ದು.
ಒಂದು ಸ್ವಲ್ಪ ಕಪ್ಪೆಗಳು ಮಧ್ಯೆ ಹತ್ತಿ ಕೆಳಗೆ ಬಿದ್ದು, ಇನ್ನು ಸ್ವಲ್ಪ ಇನ್ನೂ ಎತ್ತರಕ್ಕೆ ಹೋದು. ಕೆಳಗೆ ಬಿದ್ದ ಕಪ್ಪೆಗಳೆಲ್ಲ ಹೇಳ್ತಾಯಿದ್ವು, ಓ ಕೆಳಗೆ ಬನ್ನಿ ನೀವು ಬೀಳ್ತೀರಾ, ಬೇಡ ಬೇಡ ಕೆಳಗೆ ಬನ್ನಿ ನೀವು ಬೀಳ್ತೀರಾ ಅಂತ ಹೇಳ್ತಾಯಿದ್ವು. ಕೆಲವು ಕಪ್ಪೆಗಳು ಮೇಲ್ಮೇಲೆ ಹೋಗಿ ಇವ್ರು ಹೇಳೋದು ಕೇಳಿ ಕೇಳಿ ಅವು ನಮ್ಮ ಹತ್ರ ಆಗೋದಿಲ್ಲ ಅಂತ ಕೆಳಗೆ ಬಂದು, ಒಂದು ಕಪ್ಪೆ ಮಾತ್ರ ಸುಮ್ಮ ಮೇಲೆ ಹೋಗ್ತಾನೆ ಇತ್ತಂತೆ, ಮೇಲೆ ಹೋಗ್ತಾನೆ ಇತ್ತಂತೆ ಅದಷ್ಟಕ್ಕಷ್ಟೇ. ಕೊನೆಗೆ ಆ ಕಪ್ಪೆ ಮಾತ್ರ ಮೇಲೆ ಹೋಗಿ ತುದಿ ಮುಟ್ಟಿತಂತೆ. ಕೊನೆಗೆ ವಿಮರ್ಶೆ ಮಾಡುವಾಗ ಗೊತ್ತಾಯಿತು, ಆ ಕಪ್ಪೆಗೆ ಕಿವಿ ಕೇಳೋದಿಲ್ಲ ಅಂತ. ಬಾಕಿ ಕಪ್ಪೆಗಳೆಲ್ಲ ಇನ್ನೊಬ್ರು ಹೇಳೋದನ್ನ ಕೇಳಿ ಕೆಳಗೆ ಬಿದ್ದಿತ್ತು. ಇದು ಕಪ್ಪೆ ಅವ್ರ ಕೈ ಮಾಡೋದು ನೋಡಿ ನೀ ಮೇಲೆ ಹತ್ತು ಮೇಲೆ ಹತ್ತು ಅಂತ ಅಂತಿದ್ದಾರೆ ಅಂತ ಅಂದ್ಕೊಂಡು ಅದು ಮೇಲೆ ಹತ್ತಾ ಹೋಯಿತು. ಕೆಳಗಿದ್ದರೆಲ್ಲ ನೀ ಕೆಳಗೆ ಬಾ ಕೆಳಗೆ ಬಾ ಅಂದಿದ್ದು ಅದಕ್ಕೆ ಕೇಳಲಿಲ್ಲ, ಅದಕ್ಕೆ ಕಿವಿ ಕೇಳೋದಿಲ್ಲ. ಹಾಗಾಗಿ ಯಾರು ಏನು ಹೇಳ್ತಾರೋ ಅದ್ರ ಬಗ್ಗೆ ಕಿವುಡರಾಗಿರ್ಬೇಕು, ನಮ್ಮಷ್ಟಕ್ಕೆ ನಾವು ಮುಂದೆ ಹೋಗ್ಬೇಕು. ಜನ ಹೇಳ್ತಿರ್ತಾರೆ, ಅವರಷ್ಟಕ್ಕೆ ಹೇಳ್ತಿರ್ತಾರೆ. ನಮ್ಮ ಬಗ್ಗೆ ನಮಗೆ ಅರಿವು ಜಾಸ್ತಿ ಇದ್ದರೆ ಇನ್ನೊಬ್ಬರ ಮಾತಿಗೆ ಬೆಲೆ ಕೊಡಬೇಕು ಅಂತೇನಿಲ್ಲ. ನಮ್ಮ ಬಗ್ಗೆ ನಮಗೆ ಅರಿವು ಇರದೇ ಇದ್ದಾಗ ಇನ್ನೊಬ್ರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗ್ತೇವೆ. ಹಾಗಾಗಿ ನಾವು ನಮ್ಮ ಬಗ್ಗೆ ಚೆನ್ನಾಗಿ ಅರಿತುಕೊಂಡು ಬದುಕನ್ನು ಸಾಗಿಸಬೇಕು. ಹಾಗೆ ಹುಡುಕೋದೇ ಆದರೆ ನನ್ನಲ್ಲಿರ್ತಕ್ಕಂಥ ವಿಶೇಷ ಗುಣನ ಹುಡುಕಬೇಕು. ನಮ್ಮ ಕೊರತೆ ತೋರಿಸ್ಲಿಕ್ಕೆ ಜನ ಇದ್ದೇ ಇರ್ತಾರೆ. ಹೆಜ್ಜೆ ಇಡೋದೇ ಆದರೆ ಮುಂದೆ ಹೆಜ್ಜೆ ಇಡ್ತಾ ಹೋಗ್ಬೇಕು. ಕಾಲು ಎಳಿಲಿಕ್ಕೆ ಜನ ಇದ್ದೇ ಇರ್ತಾರೆ. ಕನಸು ಕಾಣೋದೇ ಆದರೆ ಎತ್ತರದ ಕಾಣಬೇಕು, ಕೆಳಗೆ ಬೀಳಿಸ್ಲಿಕ್ಕೆ ಜನ ಇದ್ದೇ ಇರ್ತಾರೆ. ಪ್ರೀತಿ ಮಾಡೋದಾದರೆ ನಮ್ಮನ್ನು ನಾವು ಪ್ರೀತಿಸಬೇಕು, ಪರಮಾತ್ಮನ ಪ್ರೀತಿಸಬೇಕು. ದ್ವೇಷ ಮಾಡಲಿಕ್ಕೆ ಜನ ಇದ್ದೇ ಇರ್ತಾರೆ. ಎಲ್ಲ ಕೆಲಸ ನಾವು ಮಾಡಿದರೆ ಜನ ಮಾಡೋದೇನು, ಅವರಷ್ಟಕ್ಕೆ ಅವ್ರಿಗೆ ಬಿಟ್ಟು ಬಿಡಬೇಕು ಅವ್ರ ಕೆಲಸ ಮಾಡಲಿಕ್ಕೆ. ಆನೆ ಹೋಗ್ತಿರುವಾಗ ಬೊಗಳೋ ನಾಯಿಗಳು ತುಂಬ ಇರ್ತದೆ. ಹಾಗಂತ ಹೇಳಿ ಆನೆ ಹೋಗಿ ಓಡಿಸ್ಲಿಕ್ಕೆ ಹೋಗ್ತಿದೆ, ಅದರಷ್ಟಕ್ಕದು ಹೋಗ್ತಾ ಇರ್ತದೆ. ಹಾಗೆ ನಮ್ಮ ಆತ್ಮಸಾಕ್ಷಿಗೆ ತಕ್ಕ ಹಾಗೆ ನಮ್ಮ ಬದುಕನ್ನು ನಾವು ಸಾಗಿಸಿದಾಗ ನಾವು ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಜೀವನದಲ್ಲಿ ನಮ್ಮ ಮೇಲೆ ಕಲ್ಲು ಮಣ್ಣು ಎರಚೋರು ತುಂಬ ಜನ ಇರ್ತಾರೆ, ಕೆಟ್ಟದ್ದು ಬೇಡದ್ದು ಹೇಳುವಂಥವ್ರು. ಅದರ ಬಗ್ಗೆ ನಾವು ಲಕ್ಷ್ಯ ಕೊಡಬಾರ್ದು. ಒಮ್ಮೆ ಒಬ್ಬ ಅಗಸ ಇದ್ದಂತೆ, ಬಹುಶಃ ಎಲ್ಲರಿಗೂ ಗೊತ್ತಿರೋ ಕಥೆ ಇದು. ಅವನ ಹತ್ರ ಒಂದು ಕತ್ತೆ ಇತ್ತಂತೆ. ಅದು ಮುದಿಯಾಯಿತು ಅಂತೇಳಿ ಹಾಗೆ ಬಿಟ್ಟಿದ್ದ. ಅದು ದಿವಸ ಸಹ ಮನೆಗೆ ಬರ್ತಾಯಿತ್ತು. ಒಂದು ದಿವಸ ಸಂಜೆ ಆದರೂ ಬರಲಿಲ್ಲ. ಹುಡುಕೊಂಡು ಹೋದ, ನೋಡಿದರೆ ಗುಂಡಿಯೊಳಗೆ ಬಿದ್ದೋಗಿದೆ. ಒಂದು ಯೋಚನೆ ಮಾಡಿದ, ಇದು ಎತ್ತ ತುಂಬ ಕಷ್ಟ, ಖರ್ಚು, ಅದಕ್ಕಿಂತ ನಲ್ಲೇ ಸಮಾಧಿ ಮಾಡಿಬಿಡುವ ಅಂಥೇಳಿ ಬಿದ್ದ ಗುಂಡಿಯಲ್ಲಿದ್ದ ಕತ್ತೆಗೆ ಮಣ್ಣು ಹಾಕ್ಲಿಕ್ಕೆ ಶುರು ಮಾಡಿದ. ಅದು ಫಸ್ಟ್ ಮೊದಲು ಮೊದಲು ಇವ ನನ್ನ ಮೇಲೆ ಎತ್ತಾನೆ ಅಂಥೇಳಿ ಅಂದ್ಕೊಂಡಿತ್ತು. ಮಣ್ಣು ಹಾಕುವಾಗ ಭಯ ಆಯಿತು. ಮೈ ಮೇಲೆ ಮಣ್ಣು ಬಿದ್ದ ತಕ್ಷಣ ಕೊಡೋಯಿತು, ಮಣ್ಣೆಲ್ಲ ಕೆಳಗೋಯ್ತು. ಹೀಗೆ ಇವನು ಮಣ್ಣು ಹಾಕುವಾಗ ಹಾಕುವಾಗ ಮೈ ಮೇಲೆ ಬಿದ್ದಾಗ ಅದು ಕೊಡ್ಕೊಂಡು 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 ಮಣ್ಣು ಗುಂಡಿ ಮುಚ್ಚಿತು, ಕತ್ತೆ ಮೇಲೆ ಬಂತು ಅಂತ ಕತ್ತೆ. ಹಾಗೆ ಬದುಕಿನಲ್ಲಿ ನಮ್ಮ ಮೇಲೆ ಕಲ್ಲು ಮಣ್ಣು ಹಾಕೋರು ತುಂಬ ಜನ ಇರ್ತಾರೆ. ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಹಿತೈಷಿಗಳೇ ನಮಗೆ ಗೊತ್ತೇ ಆಗೋದಿಲ್ಲ, ನಮ್ಮೊಟ್ಟಿಗೆ ಇರ್ತಾರೆ, ನಮ್ಮ ಕಾಲು ಎಳಿತಾ ಇರ್ತಾರೆ, ಚಪ್ಪಲಿದ್ದಾಗೆ ನಮ್ಮೊಟ್ಟಿಗೆ ಇರ್ತಾರೆ, ನಮ್ಮ ಬೆನ್ನ ಹಿಂದೆ ಕೆಸರು ಸಿಡಿಸ್ತಾ ಇರ್ತಾರೆ, ಗೊತ್ತೇ ಆಗೋದಿಲ್ಲ, ನಮ್ಮೊಟ್ಟಿಗೆ ನಡೀತಾ ಇರ್ತಾರೆ. ಅವ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಚಪ್ಪಲಿ ಕಾಲಲ್ಲೇ ಇರುತ್ತೆ, ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಹಾಗೆ ನಾವು ನಮ್ಮಷ್ಟಕ್ಕೆ ನಾವು ಮುಂದೆ ಹೋಗ್ತಾ ಇರಬೇಕು. ಮುಂದೆ ಹೋದರೆ ನಾವು ಸರಿಯಾಗಿ ಬದುಕಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಬದುಕಬೇಕಿದ್ರೆ ಭಗವಂತನ ಅನುಗ್ರಹ ಕೂಡ ನಮ್ಗೆ ಬೇಕು. ಭಗವಂತನ ಅನುಗ್ರಹ ನಾವು ಸಾಧ್ಯವಾದಷ್ಟು ನ್ಯಾಯದಲ್ಲಿ, ಧರ್ಮದಲ್ಲಿ ನಮ್ಮ ನಡೆ ನುಡಿಗಳನ್ನು ಇಟ್ಟುಕೊಂಡು ನಾವು ಬದುಕಬೇಕು. ಅಂತಃಸಾಕ್ಷಿಗೆ ಪೂರಕವಾಗಿ ನಮ್ಮ ಬದುಕನ್ನು ನಾವು ಸಾಗಿಸಬೇಕು. ನಾವು ಯಾರಿಗೂ ಸುಳ್ಳು ಹೇಳ್ಬೋದು, ಕೋರ್ಟಲ್ಲಿ ಹೋಗಿ ಜಡ್ಜ್ ಹತ್ರ ನಾವು ಸುಳ್ಳು ಹೇಳ್ಬೋದು, ನಾನು ಕದ್ದಿಲ್ಲ ಅಂತ ವಾದಿಸ್ಬೋದು.
ನಮಃ.
ಆದರೆ ನಮ್ಮ ಆತ್ಮಸಾಕ್ಷಿಗೆ ನಾವು ಸುಳ್ಳು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅಂತಃಸಾಕ್ಷಿಗೆ ಪೂರಕವಾಗಿ ನಮ್ಮ ಬದುಕನ್ನು ಸಾಗಿಸಿದಾಗ ಸರಿಯಾದ ಮಾರ್ಗದಲ್ಲಿರ್ತೇವೆ. ಜನ ಮೆಚ್ಚಿಸ್ಲಿಕ್ಕೆ ಹೋಗಬಾರ್ದು. ಅಂತರಂಗದಲ್ಲಿ ಒಳಗಿರ್ತಕ್ಕಂಥ ಜನಾರ್ದನ ಮೆಚ್ಚಿದರೆ ಸಾಕು, ಬದುಕು ಸಾರ್ಥಕವಾಗ್ತದೆ. ಆ ರೀತಿ ಸಾರ್ಥಕ ಬದುಕನ್ನು ಬದುಕುವ ಹಾಗೆ ಭಗವಂತ ನಮ್ಮನ್ನೆಲ್ಲ ಅನುಗ್ರಹ ಮಾಡಲಿ ಅಂಥೇಳಿ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಬಂದಿರತಕ್ಕಂಥ ಎಲ್ಲ ಹರಸುತ್ತೆ. ಇವತ್ತಿನ ಪಾದಪೂಜೆಯಲ್ಲಿ ನಮ್ಮ ಮಂಗಳೂರಿನ ಯೋಗೇಶಾಚಾರ್ಯ ದಂಪತಿಗಳು ಇವತ್ತಿನ ಪಾದಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಮಠದ ಅತ್ಯಂತ ಶ್ರದ್ಧಾನಿರತರು. ನಮ್ಮ ಮಂಗಳೂರು ಬ್ರಹ್ಮಕಲಶದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಲ್ಲೇ ಇದ್ದು ಅವರು ಸೇವೆಯನ್ನು ಅವರು ಮಾಡಿದ್ದಾರೆ. ದೇವಸ್ಥಾನಕ್ಕೂ ಕೂಡ ದೊಡ್ಡ ದೊಡ್ಡ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಕೊಡುಗೈ ದಾನಿಗಳು ಇಬ್ಬರು ಕೂಡ. ಯಾಕೆ ಹೇಳಿದ್ರೆ ಗಂಡ ಒಳ್ಳೆ ಕೆಲಸ ಮಾಡುವಾಗ ಹೆಂಡತಿ ಪೂರಕವಾಗಿದ್ದರೆ ಮಾತ್ರ ಗಂಡನಿಗೆ ಧೈರ್ಯ ಬರೋದು. ಅವ್ರಿಗೆ ಯಾಕೆ ಕೊಡ್ತೀರಾ, ನಮಗೆ ಬೇಕು ಅಂತ ಹೇಳಿ ಹೆಂಡತಿ ಹಿಡಿದು ಎಳಿತಾ ಇದ್ದರೆ ಕೊಡಲಿಕ್ಕೆ ಆಗೋದಿಲ್ಲ, ಅರ್ಧ ಮನಸ್ಸಾಗಿ ಹೋಗ್ತದೆ. ಇಬ್ಬರೂ ಪೂರ್ಣ ಪ್ರಮಾಣದಲ್ಲಿ ಕೊಡುವ ಮನಸ್ಸನ್ನು ಹೊಂದಿದ್ದಾರೆ.
ನಮಃ.
ಅವರಿಗೂ ಎಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ನಿರಂತರವಾಗಿರಲಿ. ಹಾಗೆ ಮುನಿಯಾಲಿನ ಸುಬ್ರಹ್ಮಣ್ಯಾಚಾರ್ಯ ದಂಪತಿಗಳು ಕೂಡ ಇವತ್ತಿನ ಪಾದಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಅತ್ಯಂತ ಶ್ರದ್ಧೆಯ ಸೇವಾನಿರತರು ಮಠದ.
ಹಾಗೆ ಅವರು ಕೂಡ ಮಠದ ಸೇವೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಅವರ ಮಕ್ಕಳಿಗೂ ಕೂಡ ಭಗವಂತನ ಅನುಗ್ರಹ ನಿರಂತರವಾಗಿರಲಿ, ದಂಪತಿ ಸಮೇತ ಅವರಿಗೂ. ಹಾಗೆ ಅನೇಕ ಜನ ಪಾದಪೂಜೆಯಲ್ಲಿ ನೀವು ಭಾಗವಹಿಸಿದ್ರೆ ಬಂದಿರತಕ್ಕಂಥ ನಿಮಗೆಲ್ಲರಿಗೂ ಕೂಡ ದೇವರ ಅನುಗ್ರಹ ಇರಲಿ ಅಂಥೇಳಿ ಮತ್ತೊಮ್ಮೆ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಪ್ರಾರ್ಥಿಸಿ ಹರಸಿ ವಿರಮಿಸುತ್ತೇವೆ. ತತ್ಸುಬ್ರಹ್ಮ.